ಎರಡು ಲೈನಲ್ಲಿ ತಾವು ದೇವೇಗೌಡರು ತಮ್ಮ ಗುರು ಅಂತ ಹೇಳಿದ್ರೆ ಅವರ ವಂಶವನ್ನು ಕುಟುಂಬವನ್ನೇ ಖರೀದಿ ಮಾಡ್ತೇನೆ ಅಂತ ಹೇಳಿದ್ರು. ಪೈಸೆ ಪೈಸೆ ಚಂದ ಮಾಡಿ ಚಂದ ತಾವು ಅಂದ್ರೆ ಮುಸಲ್ಮಾನರ ಹತ್ರ ಒಂದೊಂದು ಚಂದ ಐತಿ, ಒಂದೊಂದು ಪೈಸೆ ದೇವೇಗೌಡರ ಕುಟುಂಬವನ್ನೇ ಖರೀದಿ ಮಾಡ್ತೀನಿ, ನಿನ್ನ ರೇಟ್
ಯಾರು ಪೈಸೆನ ಖರ್ಚು ಮಾಡ್ತ ಖರೀದಿ ಇಲ್ಲ, ಕುಮಾರಸ್ವಾಮಿಯವರು ಖರೀದಿ ಮಾಡಕ್ಕೆ ಕುಮಾರಸ್ವಾಮಿಯವರು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಕೊಟ್ಟಿದ್ದಾರೆ. ನಮ್ಮ ಸಮಾಜ ಅಷ್ಟು ಇಷ್ಟಿಲ್ಲ, ಭಿಕ್ಷೆ ಬೇಡೋರಲ್ಲ ನೀವು ಖರೀದಿ ಮಾಡೋಕ್ಕೆ ಅಂತ ಜನಗಳಿಗೆ ಹೇಳಿರೋದು. ನಮ್ಮ ಜನ ಕೆಪಾಸಿಟಿ.
ಅದೇ ರೇಟ್ ಹೇಳಿ ಅಂತ ನೀವು ಹೇಳಿದ್ರು ಅಲ್ಲಿ ಕುಮಾರಸ್ವಾಮಿ ಅವರೇ, ನಿಮ್ ರೇಟ್ ಎಷ್ಟು ಹೇಳಿ.
ಹಾಂ, ಹೌದಾ? ಅದಕ್ಕೆ ಈಗ ಜನ ಖರೀದಿ ಮಾಡೋಕ್ಕೆ ಬಂದರೆ ಏನು ಹೇಳ್ಬೇಕು ನಾನು?
ಸರ್, ನೀವು ದೇವೇಗೌಡರ ಗಡಿನಲ್ಲಿ ಬೆಳೆದಂಥವ್ರು ನೀವೆಲ್ಲ.
ಹ್ಞೂ
ಇವತ್ತು ಆ ಕುಟುಂಬದ ಕುಡಿ ರಾಜಕೀಯವಾಗಿ ಬೆಳೆಯೋದಕ್ಕೆ ಯಾಕೆ ಅಡ್ಗಾಲ್ ಆಗ್ತಾ ಇದೀರ ಅಂತ?
ಇಲ್ಲ, ಅಡ್ಕಲ್ಲ ಇಲ್ಲ ಸರ್. ಈಗ ಒಳ್ಳೆ ಕೆಲಸ ಮಾಡಿದರೆ ನಮ್ಮದೆಲ್ಲ ಅಭಿಪ್ರಾಯ ಇತ್ತು. ನಾನು ಅದೇ ಹೇಳಿದ್ದಿಲ್ಲ, ಕುಮಾರಸ್ವಾಮಿ ಅವರು ಅವಕಾಶ ಎರಡು ಬಾರಿ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆಗಿದ್ದರು. ರಾಮನಗರಲ್ಲಿ ಒಂದು ಸತಿ ಗೆದ್ದು 2007 ಆಗಿದ್ದರು. 2018ಲ್ಲೂ ಇಲ್ಲೇ ಗೆದ್ದು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದರು. ಒಳ್ಳೆ ಕೆಲಸ ಮಾಡಿದರೆ ಕುಮಾರಸ್ವಾಮಿ ಅವರು ಏನಕ್ಕೆ ಇವತ್ತು ಬೀದಿ ಬೀದಿ ತಿರುಗಬೇಕಾಗಿತ್ತು? ಏನಕ್ಕೆ ಬೀದಿ ಬೀದಿ ತಿರುಗೋದು? ಇದು ಯಾರನ್ನ ಈ ವಯಸ್ಸಲ್ಲಿ ದೇವೇಗೌಡರನ್ನ ತಂದೆಯವ್ರನ್ನ ಕರೆಸಿ ರಾಜಕೀಯ ಲಾಭಕ್ಕೋಸ್ಕರ ಯಾರನ್ನ ಉಪಯೋಗಿಸ್ಕೊತಾರೇನ್ರಿ? ನಮ್ಮ ಅಪ್ಪರನ್ನ ನಾನಿದ್ರು ಮಾಡ್ತಾ ಇರಲಿಲ್ಲ ಈ ವಯಸ್ಸಲ್ಲಿ.
ಸರ್, ಈಗ ಕುಮಾರಸ್ವಾಮಿ ಅವರು ಸಹ ಜೆಡಿಎಸ್ ಮತಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಸರ್. ಈಗ ನಿಮ್ಮ ಈಗೇನು ನಾವು 3 ದಿನ ಪ್ರಚಾರ ಮಾಡಿದ್ರಿ.
ಸರ್, ಈಗ ಜನ ತೀರ್ಮಾನ ಮಾಡೋರು, ಮತ ಕೊಡೋ ಜನ. ನಾನಿಲ್ಲಿ 3 ದಿನ ಅಡ್ಡಾಡಿದ್ದೀನಿ, ಎಲ್ಲ ಜನ ತೀರ್ಮಾನ ಮಾಡೋರೆ. ಯೋಗೇಶ್ ಅವರು ಕಾಲದಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಆಗಿದೆ, ಕೆರೆ ತುಂಬ ಕೆಲಸ ಆಗಿದೆ, 420 ಕೆರೆ ತುಂಬಿದ್ದಾರೆ, CC ರೋಡ್ಗಳು ಆಗಿರೋದು ಅವ್ರ ಕಾಲದಲ್ಲೇ, ಕುಡಿಯೋ ನೀರು ವ್ಯವಸ್ಥೆ ಆಗಿರೋದು ಅವ್ರ ಕಾಲದಲ್ಲೇ. ಒಳ್ಳೆ ಕೆಲಸ, ಡೆವಲಪ್ಮೆಂಟ್ ಅಭಿವೃದ್ಧಿ ಏನಾದ್ರು ಕೆಲಸ ಆಗಿದ್ರೆ ಅವರಿಂದ ಇನ್ನೊಂದು ಜನ ಅಂತಾರೆ. ಈಗ ಯೋಗೇಶ್ ಅವ್ರಿಗೆ ಚನ್ನಪಟ್ಟಣ ಬಿಟ್ಟರೆ ಏನು ಯಾವುದೂ ಇಲ್ಲ. ಚನ್ನಪಟ್ಟಣ ಬಿಟ್ಟರೆ ಬೇರೆ ಇದೆಯಾ? MLC ಜನ ಹೇಳ್ತಾರೆ, ನಂದು ಅಭಿಪ್ರಾಯ ಇಲ್ಲ, ಜನಗಳ ಅಭಿಪ್ರಾಯ. ಅವರು ರಾಜೀನಾಮೆ ಕೊಟ್ಟು ಈಗ ನಿಂತಿದ್ದಾರೆ. ಅವ್ರು ಚನ್ನಪಟ್ಟಣ ಬಿಟ್ಟು ಬೇರೆ ಯಾವುದಿಲ್ಲ ಅವ್ರಿಗೆ. ಈ ಕುಮಾರಸ್ವಾಮಿ ಮಗನಿಗೆ ಬೇರೆ ಎಲ್ಲನ ಅವ್ರ ಪಕ್ಷ ವ್ಯವಸ್ಥೆ ಮಾಡಿಕೊಡ್ತಾರೆ, ಎಲ್ಲನೂ ಹೋಗ್ಬೋದು ಅವರು. ಯೋಗೇಶ್ವರ್ಗೆ ಚನ್ನಪಟ್ಟಣ ಬಿಟ್ಟು ಯಾವುದಿಲ್ಲ.